ಒಮ್ಮೆ ಬುದ್ಧರು ಮಗಧ ರಾಜ್ಯಕ್ಕೆ ತಮ್ಮ ಅನುಯಾಯಿಗಳೊಂದಿಗೆ ಹೋಗಿದ್ದರು ಮತ್ತು ಅಲ್ಲೇ ಕೆಲ ದಿನಗಳ ಕಾಲ ಉಳಿದುಕೊಳ್ಳಲು ನಿರ್ಧರಿಸಿದರು. ಮಗಧ ಜನತೆಗೆ ಬುದ್ಧ ಮತ್ತು ಅವರ ಅನುಯಾಯಿಗಳು ತಮ್ಮ ಊರಿಗೆ ಬಂದಿರುವ ವಿಷಯ ತಿಳಿಯುತ್ತಿದ್ದಂತೆ ಅವರೆಲ್ಲರೂ ಬುದ್ಧರನ್ನ ನೋಡಲು ಬಂದರು ಹಾಗೂ ಅವರೆಲ್ಲರೂ ಬುದ್ಧರಿಗೆ ನೀಡಲು ಉಡುಗೊರೆಗಳನ್ನ ತಂದಿದ್ದರು. ಬುದ್ಧರು ತಮ್ಮ ಅನುಯಾಯಿಗಳೊಂದಿಗೆ ಕುಳಿತಿದ್ದರು. ಜನರೆಲ್ಲ ಅವರಿಗೆ ದುಬಾರಿ ಉಡುಗೊರೆಗಳನ್ನ ತಂದುಕೊಡುತ್ತಿದ್ದರು. ಬುದ್ಧರು ಆ ಉಡುಗೊರೆಗಳನ್ನೆಲ್ಲ ತೆಗೆದುಕೊಂಡು ಬಡವರಿಗೆ ಹಂಚಲೆಂದು ಇಟ್ಟುಕೊಂಡಿದ್ದರು. ಮಗಧ ರಾಜ್ಯದ ರಾಜ ಬಿಂಬಿಸಾರನು ಬುದ್ಧರನ್ನ ನೋಡಲು ಬಂದಿದ್ದ ಮತ್ತು ಅವನು ಬುದ್ಧರಿಗೆ ಅಮೂಲ್ಯವಾದ ಮುತ್ತುಗಳು, ಒಡವೆಗಳು, ಬಂಗಾರದ ನಾಣ್ಯಗಳು ಮತ್ತು ರುಚಿಕರ ತಿಂಡಿ ತಿನಿಸುಗಳನ್ನ ತಂದಿದ್ದ. ಅವನ ಹಿಂದೆ ರಾಜ ಅಜಾತಶತ್ರುವು ಸಹ ಅನೇಕ ಉಡುಗೊರೆಗಳನ್ನ ತಂದಿದ್ದನು. ಅವುಗಳು ಬಿಂಬಿಸಾರನು ತಂದಿದ್ದ ಉಡುಗೊರೆಗೆಷ್ಟೇ ಅಮೂಲ್ಯವಾಗಿದ್ದವು. ಅದಾದ ನಂತರ ಮಗಧ ರಾಜ್ಯದ ಶ್ರೀಮಂತರು, ದೊಡ್ಡ ದೊಡ್ಡ ವ್ಯಾಪಾರಸ್ಥರು ಸಹ ದುಬಾರಿ ಉಡುಗೊರೆಗಳನ್ನ ತಂದಿದ್ದರು. ಬುದ್ಧರು ಅವೆಲ್ಲವನ್ನ ತೆಗೆದುಕೊಂಡು ಕೇವಲ ಒಂದು ಕೈಯನ್ನ ಮೇಲೆತ್ತಿ ಆಶೀರ್ವದಿಸುವಂತೆ ಕೈ ತೋರಿಸುತ್ತಿದ್ದರು. ಆಗ ಅಲ್ಲಿಗೆ ಒಬ್ಬಳು ಮುದುಕಿ ಬಂದಳು. ಆಕೆ ಏನನ್ನೋ ತಂದಿದ್ದಳು. ಆದರೆ ಅದನ್ನ ಎಲ್ಲರ ಮುಂದೆ ಕೊಡಲು ನಾಚಿಕೆಯಾಯಿತು. ಅದನ್ನ ತನ್ನ ಹಿಂದೆ ಬಚ್ಚಿಟ್ಟುಕೊಳ್ಳಲು ಯತ್ನಿಸಿದಳು. ಬುದ್ಧರು ಆಕೆಯನ್ನ ನೋಡಿ, ತಾಯಿ, ನೀವೇಕೆ ಈ ರೀತಿ ನಾಚಿಕೆ ಪಡುತ್ತಿರುವಿರಿ ಹಾಗೂ ನೀವು ನಿಮ್ಮ ಕೈಯಲ್ಲಿ ಏನನ್ನೋ ತಂದಿರುವಿರಿ, ಅದನ್ನು ಏಕೆ ಬಚ್ಚಿಟ್ಟುಕೊಂಡಿರುವಿರಿ? ಬುದ್ಧರಿಗೆ ನಮಸ್ಕರಿಸಿ ಹೀಗಂದಳು, ಓ ಜ್ಞಾನಿಗೆ, ನೀವು ನಮ್ಮ ಊರಿಗೆ ಬಂದಿರುವ ವಿಷಯ ತಿಳಿಯಿತು. ನಾನೊಬ್ಬಳು ಬಡ ಮಹಿಳೆ, ನನ್ನ ಬಳಿ ನಿಮಗೆ ಕೊಡಲು ಏನೂ ಇಲ್ಲ. ನೀವು ನಮ್ಮ ಊರಿಗೆ ಬಂದಿರುವ ಸುದ್ದಿ ಕೇಳಿದಾಗ ನಾನು ದಾಳಿಂಬೆಯನ್ನ ತಿನ್ನುತ್ತಿದ್ದೆ. ನಾನಾಗಲೇ ಅರ್ಧದಷ್ಟು ಹಣ್ಣನ್ನ ತಿಂದು ಮುಗಿಸಿದ್ದೆ. ನನ್ನ ಬಳಿ ಕೊಡಲು ಬೇರೇನೂ ಇಲ್ಲದ ಕಾರಣ ನಾನು ಉಳಿದ ಅರ್ಧ ಹಣ್ಣನ್ನೇ ತಂದೆ. ಓ ಜ್ಞಾನಿಗೆ, ನೀವಿದನ್ನ ಸ್ವೀಕರಿಸುತ್ತೀರೆಂದು ಭಾವಿಸಿದ್ದೇನೆ. ಯಾಕಂದರೆ ಇದನ್ನ ಬಿಟ್ಟು ನನ್ನ ಬಳಿ ನಿಮಗೆ ಕೊಡಲು ಏನೂ ಇಲ್ಲ. ಬುದ್ಧರು ಎದ್ದು ನಿಂತು ತಮ್ಮ ಎರಡೂ ಕೈಗಳನ್ನ ಚಾಚಿ ಆ ಹಣ್ಣನ್ನ ಸ್ವೀಕರಿಸಿದರು. ಅವರು ಅದನ್ನ ತುಂಬಾ ಉತ್ಸಾಹದಿಂದಲೂ ಗೌರವದಿಂದಲೂ ಸ್ವೀಕರಿಸಿದ್ದನ್ನ ನೋಡಿ ಎಲ್ಲರಿಗೂ ಆಶ್ಚರ್ಯವಾಯಿತು. ಏಕೆಂದರೆ ಬುದ್ಧರು ಯಾರ ಉಡುಗೊರೆಯನ್ನು ಈ ರೀತಿ ಸ್ವೀಕರಿಸಲಿಲ್ಲ. ರಾಜ ಮಹಾರಾಜರು ಬೆಲೆ ಬಾಳುವ ಉಡುಗೊರೆಗಳನ್ನ ಕೊಟ್ಟಿದ್ದರೂ ಬುದ್ಧರು ಅವನ್ನೆಲ್ಲ ನಿರ್ಲಕ್ಷಿಸಿದ್ದರು. ಆ ರಾಜರಿಗೂ ಇದನ್ನ ನೋಡಿ ಸ್ವಲ್ಪ ಅಸೂಹೆಯಾಯಿತು. ಆಗ ಒಬ್ಬ ರಾಜನು ಹೀಗಂದನು, ಓ ಜ್ಞಾನಿಯೇ, ನೀವೇಕೆ ಆ ಮಹಿಳೆಯ ಉಡುಗೊರೆಯನ್ನ ಎರಡೂ ಕೈಗಳಿಂದ ಸ್ವೀಕರಿಸಿದಿರಿ ಮತ್ತು ನಾವೆಲ್ಲ ಉಡುಗೊರೆ ಕೊಟ್ಟಾಗ ಸುಮ್ಮನೆ ಕೈ ಸನ್ನೆಯನ್ನ ಮಾಡಿದಿರಿ? ಇದು ಕೇವಲ ಅರ್ಧ ದಾಳಿಂಬೆ ಹಾಗೂ ಆಕೆ ತಿಂದು ಬಿಟ್ಟಿರುವ ಅರ್ಧ ದಾಳಿಂಬೆ ಹಣ್ಣಾಗಿದೆ. ಆಕೆ ಕೊಟ್ಟಿರುವ ಈ ಹಣ್ಣನ್ನ ನಾವು ಕೊಟ್ಟ ಉಡುಗೊರೆಗೆ ಹೋಲಿಕೆ ಮಾಡಲು ಸಾಧ್ಯವೇ ಇಲ್ಲ. ಆಕೆಯ ಉಡುಗೊರೆಯಲ್ಲಿ ವಿಶೇಷವೇನಿದೆ? ಅದರಲ್ಲೂ ನೀವು ಎದ್ದು ನಿಂತು ಎರಡೂ ಕೈಗಳನ್ನ ಚಾಚಿ ಸ್ವೀಕರಿಸುವಷ್ಟು ವಿಶೇಷವೇನಿದೆ? ಬುದ್ಧರು ಹೀಗಂದರು, ಗೆಳೆಯ, ನೀವು ಮತ್ತು ಉಳಿದ ಎಲ್ಲ ವ್ಯಾಪಾರಿಗಳು, ಶ್ರೀಮಂತರು ನನಗೆ ತುಂಬಾ ದುಬಾರಿ ಉಡುಗೊರೆಗಳನ್ನ ಕೊಟ್ಟಿದ್ದೀರಾ. ಆದರೆ ನೀವ್ಯಾರು ಸಹ ನಿಮ್ಮ ಬಳಿ ಇರುವ ಆಸ್ತಿಯ 10% ಕೊಟ್ಟಿಲ್ಲ. ನೀವು ಇದನ್ನೆಲ್ಲ ಕೊಟ್ಟಿದ್ದರೂ ಅದು ಎಲ್ಲರ ಮುಂದೆ ನಿಮ್ಮ ಘನತೆಯನ್ನ ಸೂಚಿಸುತ್ತದೆ ಎಂದು ತಿಳಿದೇ ಕೊಟ್ಟಿದ್ದೀರಾ. ಆದರೆ ನೀವ್ಯಾರು ಇದನ್ನ ದಾನ ಎಂದು ವಾತ್ಸಲ್ಯದಿಂದ ಕೊಟ್ಟಿಲ್ಲ ಎಂದರು. ಆದರೆ ಈ ಮಹಿಳೆ ನೋಡಿ, ಅವಳ ಬಳಿ ಇರುವ ಎಲ್ಲವನ್ನ ಕೊಟ್ಟಿದ್ದಾಳೆ. ಆದರೆ ಅವಳು ಅವಳ ವೈಭವವನ್ನ, ಘನತೆಯನ್ನ ತೋರಿಸಲು ಇದನ್ನ ಕೊಟ್ಟಿಲ್ಲ. ಅಂತಹ ನಿಸ್ವಾರ್ಥ ಉಡುಗೊರೆಯನ್ನ ನಾನು ಎರಡೂ ಕೈಗಳಿಂದ ತೆಗೆದುಕೊಳ್ಳಲೇಬೇಕು. ನನಗೆ ಅವಳ ಉಡುಗೊರೆ ಎಲ್ಲದಕ್ಕಿಂತ ಶ್ರೇಷ್ಠವಾಗಿದೆ. ಇದನ್ನ ಕೇಳಿದ ಆ ರಾಜ ಮತ್ತು ಅಲ್ಲಿದ್ದ ಎಲ್ಲ ವ್ಯಾಪಾರಿಗಳಿಗೂ ನಾಚಿಕೆಯಾಯಿತು. ಶ್ರೀಮಂತರಾಗಿರುವುದೇ ನಮ್ಮನ್ನ ಎಲ್ಲದಕ್ಕಿಂತಲೂ ಶ್ರೇಷ್ಠವನ್ನಾಗಿ ಮಾಡುವುದಿಲ್ಲ ಎಂಬುದು ಅವರಿಗೆ ಅರ್ಥವಾಯಿತು. ಆದರೆ ಉತ್ತಮ ನಡತೆ, ಒಳ್ಳೆಯ ಉದ್ದೇಶ ಹಾಗೂ ಒಳ್ಳೆಯ ವ್ಯಕ್ತಿತ್ವವನ್ನ ಹೊಂದಿರುವ ಮನುಷ್ಯರೇ ಶ್ರೇಷ್ಠ ಎಂಬುದನ್ನ ಅರಿತುಕೊಂಡರು. ಅನೇಕ ಬಾರಿ ಜನರು ಅಂದ್ಕೋತಾರೆ, ನಾವು ಶ್ರೀಮಂತರಾಗಿದ್ದರೆ, ನಮ್ಮ ಬಳಿಯೂ ಹಣವಿದ್ದರೆ ನಾವು ದಾನ ಮಾಡ್ತಾ ಇದ್ವಿ ಅಂದ್ಕೋತಾರೆ. ಆದರೆ ದಾನಕ್ಕೆ ಇದನ್ನೇ ದಾನ ಮಾಡಬೇಕು, ಇಷ್ಟನ್ನೇ ದಾನ ಮಾಡಬೇಕೆಂಬ ನಿಯಮಗಳೇನಿಲ್ಲ. ಆದರೆ ದಾನದ ಹಿಂದೆ ನಿಮ್ಮ ಉದ್ದೇಶ ಏನಿದೆ ಎಂಬುದು ಮುಖ್ಯವಾಗುತ್ತದೆ. ದಾನವನ್ನ ನಾಲ್ಕು ಜನರಿಗೆ ತೋರಿಸುವುದಕ್ಕಾಗಿ ಮಾಡಬಾರದು. ಅದಕ್ಕೆ ದೊಡ್ಡವರು ದಾನದ ಬಗ್ಗೆ ಒಂದು ಮಾತು ಹೇಳಿದ್ದಾರೆ, ಈ ಕೈಯಲ್ಲಿ ಕೊಟ್ಟದ್ದು ಆ ಕೈಗೆ ಗೊತ್ತಾಗಬಾರದೆಂದು. ನಮ್ಮ ವಿಡಿಯೋಗಳು ನಿಮಗೆ ಇಷ್ಟ ಆಗ್ತಾ ಇದ್ರೆ ಜಾಯಿನ್ ಬಟನ್ನ ಮೂಲಕ ನೀವು ನಮಗೆ ಸಪೋರ್ಟ್ ಮಾಡಬಹುದಾಗಿದೆ. ಈ ವಿಡಿಯೋ ಬಗ್ಗೆ ನಿಮ್ಗೇನನ್ಸುತ್ತೆ ಕಾಮೆಂಟ್ ಮಾಡಿ ತಿಳಿಸಿ. ಇದೇ ತರಹದ ಮತ್ತಷ್ಟು ವಿಡಿಯೋಗಳಿಗಾಗಿ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ.